ಎಲ್ರಿಗೂ ನಮಸ್ಕಾರ ಆಲ್ರೆಡಿ ಸ್ವಲ್ಪ ಲೇಟ್ ಇದೆ ನಾನು ಜಾಸ್ತಿ ಟೈಮ್ ತೊಗೊಳೋದಿಲ್ಲ ಖಂಡಿತವಾಗ್ಲು ಮೊದಲೇದಾಗಿ ವೇದಿಕೆಯಲ್ಲಿ ಬಂದು ನನ್ನ ನಮ್ಮ ಒಂದು ಟ್ರೈಲರ್ ಲಾಂಚ್ ಮಾಡಿದಂಥ ನನ್ನ ಸ್ನೇಹಿತರೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನವೀನ್ ಅವಲ್ಲೇ ಹೇಳಿದ್ರು ರ್ಯಾಂಬೋ ಅಂತ ನಾವು ಒಂದು ಸಿನಿಮಾ ಫಸ್ಟ್ ಟೈಮು ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಿದ್ದೆ ಆ್ಯಂಡ್ ಅವರು ಹೀರೋ ಆಗಿ ಮಾಡಿದಂಥ ಸಿನಿಮಾ ಅದು ಸೊ ಅವಾಗ ಒಂದು ಸ್ನೇಹಿತರು ನನ್ನ ಶಂಕರ್ ಅಂತ ಒಬ್ಬರು ಸ್ನೇಹಿತರು ಅವರು ಪರಿಚಯ ಮಾಡಿಸೋರು ನವೀನ ಒಳ್ಳೆ ಕಲಾವಿದರು ಅವ್ರು ಥಿಯೇಟ್ರ್ ಬ್ಯಾಕ್ ಡ್ರಾಪ್ ಇದ್ದಾರೆ ಸೊ ಅರ್ಧ ಶೂಟಿಂಗ್ ಆಗೋಗಿತ್ತು ಸಿನಿಮಾದು ಮೇಜರ್ ಪಾತ್ರಗಳೆಲ್ಲ ಆಗೋಗಿತ್ತು ಅವ್ರು ಮೈಸೂರು ಶೂಟಿಂಗ್ ಟೈಮಲ್ಲಿ ಸಿಗ್ತಾರೆ ಸರ್ ಯಾರೋ ಒಂದು ಕಲಾವಿದ್ರಲ್ವ ಏನೋ ಒಂದು ಅವಕಾಶ ಕೊಡ್ಬೇಕು ಬ್ರದರ್ ಯಾವುದು ಅಂಥದ್ದಿಲ್ಲ ಅಂತ ಇಲ್ಲ ಸರ್ ನಾನು ಏನು ಕೊಟ್ಟರು ಮಾಡ್ತೀನಿ ಈ ಥರದೊಂದು ಸಾಧು ಸರ್ ಜೊತೆಗೆ ಒಂದಿದೆ ಹೌದಾ ಸರಿ ಸರ್ ನಾನು ಮಾಡ್ತೀನಿ ಸರ್ ಅದು ಪಾತ್ರ ಚಿಕ್ಕದ ದೊಡ್ಡದ ಅಂತ ನವೀನ್ ಯೋಚನೆ ಮಾಡಲಿಲ್ಲ ಅವತ್ತು ನಾನು ಪಾತ್ರ ಮುಖ್ಯ ನನಗೆ ಅಂತ ಎಂಟ್ರಾದವರು ಆದವರು ಇವತ್ತು ಇಡೀ ಕರ್ನಾಟಕ ಮನೆ ಮಾತಾಗಿದೆ ಇವತ್ತು ನಮ್ದೇ ಪ್ರೊಡಕ್ಷನ್ ಅಲ್ಲಿ ಇವತ್ತು ಅವ್ರಿಗೆಸ್ಟ್ ಆಗಿ ಬಂದಿರೋದ್ರಿಂದ ಎಲ್ಲಿವರು ಬೆಳೆದಿರೋದಕ್ಕೆ ಅವರಿಗೆ ಕಲೆ ಮೇಲೆ ಒಂದು ಪ್ರೀತಿ ಅದೇ ಕಾಪಾಡೋದ್ ನಾನು ಯಾವಾಗಲೂ ಹೇಳ್ತೀನಿ ಅಂಡ್ ಡಾಲಿ ಡಾಲಿ ಅಷ್ಟೇ ಬಹಳ ಆತ್ಮೀಯರು ಅದೇ ಹೇಳಿದ್ರಲ್ಲ ಯಾವಾಗಲೂ ಸಿನಿಮಾನೇ ಮಾತಾಡ್ತೀನಿ ಅಂದ್ರೆ ಅವ್ರ ಅಪೋಸಿಟ್ ವ್ಯಕ್ತಿನೂ ಹಂಗೆ ಇರ್ತಾರೆ ನಮಗೆ ಇವತ್ತು ನಾವು ಎಲ್ಲಿ ಸಿಕ್ಕದಾಗ್ಲೂ ಒಂದು ಸಿನಿಮಾ ಬಗ್ಗೆ ಅಷ್ಟು ಪ್ಯಾಷನ್ ಆಗಿ ಮಾತಾಡ್ತಾರೆ ಇವತ್ತು ನಾನು ಪ್ರೊಡಕ್ಷನ್ ಮಾಡಿ ಒಂದು ಯಾವುದೋ ಒಂದು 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 ಮಣ್ಣಿನ ಕತೆ ಆಯ್ಕೆ ಮಾಡಿಕೊಂಡು ಒಂದು ಆತೊಂದು ಪ್ರತಿಭೆ ಒಂದು ಪುನೀತರದೊಂದು ನಾನು ಮಾಡಿದೀನಿ ಅಂತಂದ್ರೆ ಅದು ಬಹುಶಃ ನನಗಿಂತ ಮುಂಚೆ ಮಾಡಿದ್ದು ಡಾಲಿ ಟಗರು ಪಲ್ಯ ಅಂತ ಒಂದು ಸಿನಿಮಾ ಆ ನೇಟಿವಿಟಿ ಬ್ಯಾಕ್ ಗ್ರೌಲ್ ಇಟ್ಕೊಂಡು ಆ ಆತರ ಪ್ರೊಡಕ್ಷನ್ ಮಾಡಿ ಅಂದ್ರೆ ಕಂಟೆಂಟ್ ನಂಬುವಂತ ವ್ಯಕ್ತಿಗಳು ಸೊ ಅದೆಲ್ಲಾನು ಒಂದು ಕಡೆ ಇನ್ಸ್ಪಿರೇಷನ್ ಡಾಲಿ ನನಗೆ ಆ ಥರದ್ದೆಲ್ಲ ಒಂದು ಸಿನಿಮಾ ಧೈರ್ಯ ಅಂದ್ರೆ ಯಾವಾಗ ಟಗುರ್ ಪಲ್ಯ ಅಷ್ಟು ದೊಡ್ಡ ಹಿಟ್ ಆಯ್ತು ನಮಗೆಲ್ಲ ಧೈರ್ಯ ಓಕೆ ನಮ್ಮಲ್ಲೂ ಮಣ್ಣಿನ ಕತೆಗಳನ್ನ ನೋಡ್ತಾರೆ ನಮ್ಮಲ್ಲೂ ಅದನ್ನೆಲ್ಲ ಇಷ್ಟ ಪಡ್ತಾರೆ ಅನ್ನೋದೊಂದು ಒಂದು ನಮಗೊಂದು ನಂಬಿಕೆ ಬಂತು ಆ ಆ ಅಲ್ಲೆಲ್ಲ ಏಳು ಮಲೆ ಬರ್ತಾ ಇದೆ ಆ್ಯಂಡ್ ಇನ್ನು ನಮಗೆ ಪ್ರೊಡಕ್ಷನ್ ಮಾಡ್ತೀನಿ ಹೌದು ಪ್ರೊಡಕ್ಷನ್ ಅಂತಂದಾಗ ನನ್ನ ಜೊತೆಗೆ ಯಾವಾಗಲೂ ಸಾಥ ನಿಂತಿ ಅನ್ನೋ ನಾಗೇಂದ್ರ ಸರ್ ಅವರು ಯು ಎಸ್ ಎಲ್ಲಿ ಇರ್ತಾರೆ ಹಾಗಾಗಿ ಅವ್ರು ಅವರು ಜಾಸ್ತಿ ಇಲ್ಲಿ ಬರಲಿಲ್ಲ ಅಂತಂದ್ರು ಒಂದು ದೊಡ್ಡ ಮಾರಲ್ ಸಪೋರ್ಟ್ ಕೊಡ್ತಾರೆ ಮಾರಲ್ ಸಪೋರ್ಟು ಕೊಡ್ತಾರೆ ಫೈನಾನ್ಷಿಯಲ್ ಸಪೋರ್ಟು ಕೊಡ್ತಾರೆ ಆದರೆ ನಾನೊಬ್ಬ ನಿರ್ದೇಶಕನಾಗಿ ನಾನೇನು ತುಂಬ ದುಡಿಮೆ ಅಂತಲ್ಲ ಏನು ದುಡಿಮೆ ಬಂದಿದೆ ಅದೊಂದು ದುಡಿಮೆ ಇಟ್ಕೊಂಡು ಮಾಡ್ತೀನಿ ಆದರೆ ನನ್ನ ಪ್ರೊಡಕ್ಷನ್ ಮಾಡಬೇಕು ಅಂತ ಅನ್ನೋದಕ್ಕೆ ತುಂಬ ಮೇನ್ ಇಂಪಾರ್ಟೆಂಟ್ ವ್ಯಕ್ತಿ ಇವರು ನಮ್ಮ ದಾಯಣ್ಣ ಇಲ್ಲಿ ಇಬ್ಬರು ಇದ್ದಾರೆ ಸೊ ಹಾಗಾಗಿ ನಾನು ಏನೇ ಏನೇ ಕೆಲಸ ಮಾಡ್ತೀನಿ ಅಂದ್ರೂ ಆಲ್ವೇಸ್ ಬೀನ್ ಮೈ ಸ್ಟ್ರೆಂತ್ ನನ್ನ ನನ್ನ ಸ್ಟ್ರೆಂತ್ ಅಂತ ಹೇಳ್ತಾರೆ ಆ್ಯಂಡ್ ಇವತ್ತು ನನ್ನ ಪ್ರೊಡ್ಯೂಸರ್ ಆಗಿರಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬರಲಿ ನಾನು ಆ್ಯಕ್ಟ್ರಾಗಿದ್ದಾಗ ಅನ್ಕೊಂಡಿದ್ದು ಸಕ್ಸಸ್ ಸಿಗಲಿಲ್ಲ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಸೊ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಾಗ ಫಸ್ಟು ನನ್ನ ನಂಬಿದ್ದು ನಾನು ಇವತ್ತು ಪ್ರೊಡಕ್ಷನ್ ಮಾಡ್ತೀನಿ ಅಂದಾಗ ಅದಕ್ಕೂ ನಂಬಿದ್ದು ಪ್ರತಿಯೊಂದಕ್ಕೂ ನಂಬಿದ್ದು ಶರಣ್ ಅವರು ಸೊ ಒಂದು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತು ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಸೊ ಎಲ್ಲರೂ ಹೇಳ್ತಾರೆ ತರುಣೇನೋ ಹಿಂಗೆ ಮಾಡ್ದೆ ತರುಣೇನೋ ತರುಣ್ ಹಿಂಗೆ ಓಕೆ ಮಾಡ್ದಾ ತರುಣ್ ಹಿಂಗೆ ಯಾರನ್ನೋ ಸೆಲೆಕ್ಟ್ ಮಾಡ್ದಾ ಅನ್ನೋದಕ್ಕಿಂತ ಮುಂಚೆ ಇವರೆಲ್ಲರೂ ತರುಣನ್ನ ಸೆಲೆಕ್ಟ್ ಮಾಡಿಬಿಟ್ಟಿದ್ರು ಸೊ ಇವ್ರು ಸೆಲೆಕ್ಟ್ ಮಾಡಿದಕ್ಕೆ ನಾನು ಇವತ್ತು ಈ ಸ್ಥಾನದಲ್ಲಿ ಬಂದು ನಿಂತಿದ್ದೀನಿ ಅವ್ರಿ ನಾನಿನ ಅಚೀವ್ಮೆಂಟ್ ಬಂದಲ್ಲ ಅದು ನನ್ನ ಟೆಕ್ನಿಷಿಯನ್ಸು ನನ್ನ ಆ್ಯಕ್ಟ್ರಸ್ ಬಗ್ಗೆ ಎಲ್ಲ ನನ್ನ ಹಿಂದೆ ಎಲ್ಲ ಮಾತಾಡಿದ್ದೀನಿ ಇವ್ರ ಬಗ್ಗೆ ಒಂದಂತು ಹೇಳ್ತೀನಿ ತುಂಬ ಶ್ರಮಪಟ್ಟು ತುಂಬ ಹಾನೆಸ್ಟಿಯಿಂದ ಕೆಲಸ ನಡೆದಿದೆ ಅದು ನಾನು ಜಗಪತಿ ಬಾಬು ಸರ್ ಆಗಿರಲಿ ಕಿಶೋರ್ ಸರ್ ನಾಗಾಬಣ್ಣ ಸರ್ ಎಲ್ಲ ಸಹಕಾರ ಅವರು ತುಂಬ ಅದ್ಭುತವಾಗಿ ಈ ಸಿನಿಮಾದಲ್ಲಿ ಅವರ ಪಾತ್ರನ ಪ್ರೀತಿಯನ್ನು ಮಾಡಿಕೊಟ್ಟಿದ್ದಾರೆ ಆ್ಯಂಡ್ ಟೆಕ್ನಿಷಿಯನ್ಸ್ ಆಗಿರ್ಬೋದು ನನ್ನ ತಂಡ ಆಗಿರ್ಬೋದು ನರಸಿಂಹಣ್ಣ ಆಗಿರ್ಬೋದು ನಮ್ಮ ರಾಮು ಸೂರಜ್ ಪ್ರೊಡಕ್ಷನ್ ಹ್ಯಾಂಡಲ್ ಮಾಡ್ತಾರೆ ತುಂಬ ಟಫ್ ಇದ್ದಂಥ ಒಂದು ಸಿನಿಮಾ ಇದು ನೈಟ್ ಶೂಟಿಂಗು ಫಾರೆಸ್ಟು ನಿಮಗೆ ಅನ್ಕೊಂಡಷ್ಟು ಈಸಿ ಇಲ್ಲ ಇದೆಲ್ಲ ಶೂಟಿಂಗ್ ಮಾಡೋದು ಅಷ್ಟು ಎಕ್ಸಿಕ್ಯೂಟ್ ಮಾಡೋದಕ್ಕೆ ತುಂಬ ಹೋರಾಟಗಳನ್ನ ಮಾಡಿದ್ದಾರೆ ನಾನು ಬರೀ ಮಾರಲ್ ಸಪೋರ್ಟೇನೆ ಈ ಸಿನಿಮಾಗೆ ಮಾಡಿದ್ದೀನಿ ಅದರ್ವೈಸ್ ಇಟ್ ಇಸ್ ಟೋಟಲಿ ಪುನೀತ್ದ್ದು ಸಿನಿಮಾ ಇದು ಅವನ ಕನಸು ಅವನ ಮಗು ಇದು ಇವತ್ತು ಅವನೇನು ವೇದಿಕೆ ಮೇಲೆ ನಿಂತ್ಕೊಂಡು ಎಮೋಷನಲ್ ಆಗಿ ಮಾತಾಡ್ದ ಇದು ಅವ್ನ ಹಾನೆಸ್ಟಿ ಇಟ್ ಇಡೀ ಸಿನಿಮಾ ಆ ಥರನೇ ಅವ್ನವರು ಅವ್ರ ವೈಫ್ ಅವ್ರನ್ನ ಸ್ಟೇಜ್ ಮೇಲೆ ಕರೆಸ್ದಾಗ ನನಗೆ ಅನಿಸಿದ್ದು ಬಹುಶಃ ಇದು ಸಿಂಬಾಲಿಕಲ್ಲಿ ಏನು ಹೇಳುತ್ತೆ ಅಂತಂದರೆ ನೀವು ನಿಮ್ಮ ಪ್ರೀತಿ ಪಾತ್ರನ ಕರ್ಕೊಂಡು ಈ ಸಿನಿಮಾಗೆ ಬನ್ನಿ ಇದು ಖಂಡಿತವಾಗ್ಲೂ ನೀವು ಆಚೆ ಹೋಗ್ಬೇಕಾದ್ರೆ ಹೆಮ್ಮೆಯಿಂದ ಹೋಗ್ತೀರಾ ನೀವು ಏಳು ಮಲೆ ಅನ್ನೋ ಸಿನಿಮಾ ಅದೇ ಹೇಳುತ್ತೆ ಲವ್ ಎಸ್ ಅಲ್ಟಿಮೇಟ್ ಲವ್ ಎ ಪ್ರೀತಿನ ಪರಮಶ್ರೇಷ್ಠ ಅಂತ ನಾವು ಏನು ಹೇಳ್ತೀವಿ ಅದನ್ನು ಹೇಳೋವಂಥ ಒಂದು ಸಿನಿಮಾ ಬಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಹಲವಾರು ಅದ್ಭುತವಾದ ಲವ್ ಸ್ಟೋರಿಗಳು ಬಂದಿದೆ ಥ್ರಿಲ್ಲರ್ ಫಿಲ್ಮ್ಸ್ ಒಂದಷ್ಟು ಬಂದಿದೆ ಆದರೆ ಇದು ಬಹುಶಃ ಕನ್ನಡದಲ್ಲಿ ಫಸ್ಟ್ ಟೈಮು ಒಂದು ಲವ್ ಸ್ಟೋರಿನ ಥ್ರಿಲ್ಲರ್ ಮುಖಾಂತರ ಹೇಳ್ತಾ ಇದ್ದೀವಿ ಎಡ್ಜ್ ಆಫ್ ದಿ ಸೀಟ್ ನೀವು ಅಲ್ಲೊಂದು ಪ್ರೀತಿ ನಿಮಗದು ಎಫೆಕ್ಟ್ ಆಗ್ತಿದ್ರು ಕೂಡ ಸೀಟಿನ ತುದಿಲಿ ಕುತ್ಕೊಂಡು ಆ ಸಿನಿಮಾನ ನೋಡ್ತಾ ಇರ್ತೀವಿ ಎರಡು ಗಂಟೆ ಹತ್ತು ನಿಮಿಷ ಒಂದು ಸಿನಿಮಾ ಇದು ಒಂದು ಫಾಸ್ಟ್ ಇರುತ್ತೆ ಖಂಡಿತವಾಗ್ಲೂ ನಿಮಗೆ ಡಿಸಪಾಯಿಂಟ್ ಮಾಡಲ್ಲ ಥಿಯೇಟ್ರಿನ ಆಚೆ ಬಂದಾಗ ಒಂದು ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ತುಂಬ ಒಳ್ಳೆ ಸಿನಿಮಾ ನೋಡ್ಕೊಂಡು ಆಚೆ ಬಂದ್ವಿ ಅನ್ನೋ ಒಂದು ಎಕ್ಸ್ಪೀರಿಯೆನ್ಸ್ ನಿಮ್ಗೆ ಆಗುತ್ತೆ ಅಂತ ನಾನು ತುಂಬ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ ನಾನು ಆ್ಯಂಡ್ ಈ ಸೆಪ್ಟೆಂಬರ್ ಐದನೇ ತಾರೀಕು ಈ ಸಿನಿಮಾ ರಿಲೀಸ್ ಇದೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನನಗೆ ಸ್ಪೋರ್ಟ್ಸ್ ಭಾಳ ಇಷ್ಟ ಕ್ರಿಕೆಟ್ ಅಂದರೆ ಭಾಳ ಇಷ್ಟ ಅನ್ನೋಂಗಿಲ್ಲ ಗೊತ್ತು ಸೊ ಆ ಆ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಓಪನರ್ಸ್ ಬಂದು ಆಟ ಆಡಿದ್ದಾರೆ ಅದು ಅವತಾರ ಪುರುಷ ಆಗಿರ್ಬೋದು ಮಾದೇವ ಆಗಿರ್ಬೋದು ಆಗಿರ್ಬೋದು ಅವರೆಲ್ಲ ಓಪನರ್ಸ್ ತರ ಬಂದು ಓಪನಿಂಗ್ ಸ್ಟಾರ್ಟ್ ಕೊಟ್ಟರು ಮಿಡ್ಲ್ ಆರ್ಡರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾಕೆಂತಂದ್ರೆ ಮತ್ತೆ ಎಂಡ್ ಆಫ್ ದಿ ಇಯರ್ ಗೆ ಪವರ್ ಹಿಟರ್ಸ್ ಅಂತ ಹೇಳ್ತೀವಿ ಬಂದು ಇಡೀ ಗೇಮ್ ನ ಚೇಂಜ್ ಮಾಡ್ತಾರೆ ಲಾಸ್ಟ್ ಇಪ್ಪತ್ತು ಓವರ್ ಇರ್ಬೇಕಾದ್ರೆ ಬಂದು ಮ್ಯಾಜಿಕ್ ಮಾಡ್ಬಿಡ್ತಾರೆ ಅಂತ ಬರೀ ಸಿಕ್ಸ್ ಫೋರ್ ಹೊಡಿತಾರೆ ಆ ನೆಕ್ಸ್ಟ್ ಇದೆ ನಮಗೆ ಕೆ ಡಿ ಇದೆ ಪ್ರೇಮ್ ಸರ್ ಅವ್ರದ್ದು ಕೆ ಡಿ ಇದೆ ಫಾರ್ಟಿ ಫೈವ್ ಅಂತ ಶಿವಣ್ಣ ಉಪ್ಪಿ ಸರ್ ರಾಜೀರ್ ಶೆಟ್ಟಿ ಅವ್ರು ಫಾರ್ಟಿ ಫೈವ್ ಇದೆ ಜಡೇಶ್ ಅವ್ರದ್ದು ಲ್ಯಾಂಡ್ ಲಾರ್ಡ್ ಇದೆ ಡೆವಿಲ್ ಅದು ಸೊ ಪವರ್ ಹಿಟರ್ಸ್ ಇದಾರೆ ನಮ್ಗೆ ಲಾಸ್ಟ್ ಅಕ್ಟೋಬರ್ ನವಂಬರ್ ಡಿಸೆಂಬರ್ಗೆ ಕಾಂತಾರ ಟೂ ಇದೆ ಸೊ ಪವರ್ ಹೀಟರ್ಸ್ಗಳು ಅಲ್ಲಿ ಮಿಡ್ಲ್ ಆರ್ಡರ್ ಇಪ್ಪತ್ತೈದು ಓವರ್ ಚೆನ್ನಾಗಿ ಸ್ಕೋರ್ ಮಾಡಬೇಕು ಸೂ ಫ್ರಮ್ ಸ್ಟೂ ಒಂದು ಶುರು ಮಾಡಿದೆ ಏಳು ಮನೆ ಖಂಡಿತವಾಗ್ಲೂ ಜವಾಬ್ದಾರಿಯುತವಾಗಿ ಆಟ ಆಡಿ ನಾವು ಅದನ್ನೇ ತಗೊಂಡೋಗಿ ಪವರ್ ಹೀಟರ್ಸ್ ಕೊಡ್ತೀವಿ ಖಂಡಿತವಾಗ್ಲು ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಬೇರೆ ಭಾಷೆ ಅವ್ರಿಗೆ ಕನ್ನಡ ಸಿನಿಮಾ ಮತ್ತೆ ಕಣ್ಣಿ ಕಾಣಿಸೋ ತರ ನಾವು ಖಂಡಿತವಾಗ್ಲೂ ಮಾಡ್ತೀವಿ ಯಾವುದು ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ಇವಾಗಲೂ ಹೇಳ್ತಾ ಇದ್ದೀನಿ ಕನ್ನಡ ಚಿತ್ರರಂಗ ಚಿನ್ನದ ಗಣಿ ಇದ್ದಂಗೆ ಅದನ್ನ ಸರಿಯಾದ ಎಕ್ವಿಪ್ಮೆಂಟ್ಸು ಸರಿಯಾಗಿ ಸಲಕರಣೆಗಳಿದ್ದು ನೀವು ಮಾಡಿದ್ರೆ ಒಳ್ಳೆ ತಂಡ ಇಟ್ಕೊಂಡು ಅದನ್ನು ಮಾಡಿದ್ರೆ ನಿಮ್ಗೆ ಚಿನ್ನ ಸಿಗುತ್ತೆ ನೀವು ಒಂದೇ ಒಂದು ಯಾವುದೋ ಒಂದು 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 ಎಕ್ವಿಪ್ಮೆಂಟ್ ಇಟ್ಕೊಂಡು ಅಲ್ಲಿ ಕೆತ್ತಾ ಇದ್ದು ಚಿನ್ನ ಸಿಗ್ತಾ ಇಲ್ಲ ಚಿನ್ನ ಸಿಕ್ತಾ ಇಲ್ಲ ಅಂತ ನನ್ನ ಕನ್ನಡ ಚಿತ್ರರಂಗ ಬ್ಲೇಮ್ ಮಾಡಬೇಡಿ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಕಾಂಟೆಂಟ್ ಕೊಟ್ಟರೆ ಖಂಡಿತವಾಗ್ಲೂ ಜನ ಕೈ ಹಿಡಿದಿದ್ದಾರೆ ಇನ್ನು ಮುಂದೆನೂ ಕೈ ಹಿಡಿತಾರೆ ಸೊ ಆ ಸಾಲಲ್ಲಿ ಏಳು ಸೇರುತ್ತೆ ಈ ಸಿನಿಮಾ ನಿಮ್ಗೆಲ್ಲ ತೋರಿಸಬೇಕು ಅಂತ ಬಹಳ ಎಕ್ಸೈಟೆಡ್ ಆಗಿ ನಾನು ಇದೀನಿ ಪ್ರೊಡ್ಯೂಸರ್ ಆಗಿ ಇದು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಇದೊಂದು ಎಕ್ಸ್ಪೀರಿಯೆನ್ಸ್ ನೀವು ಮಿಸ್ ಆಗಬಾರ್ದು ಅಂತ ಸೊ ಸೆಪ್ಟೆಂಬರ್ ಐದನೇ ತಾರೀಕು ಕರ್ನಾಟಕಾದ್ಯಂತ ಏಳು ಮನೆ ಬರ್ತಾ ಇದೆ ಮಾದಪ್ಪನ ಆಶೀರ್ವಾದ ಜೊತೆಗೆ ನಿಮ್ಮೆಲ್ಲರ ಪ್ರೀತಿ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಸೋನಲ್ ಅವ್ರ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಏನ್ ಮಾತು ಕರೆಕ್ಟ್ ಇಲ್ಲ ಯಾಕಂದ್ರೆ ಅವ್ರು ಹೇಳಿದ್ರು ಇವತ್ ನಾನು ಸುಮ್ನೆ ನಮ್ಮ ಯಜಮಾನರ ಕಾರ್ಯಕ್ರಮ ನಮ್ಮ ಯಜಮಾನರ ಸಿನಿಮಾ ಕಾರ್ಯಕ್ರಮ ನೋಡೋದಕ್ ಬಂದಿದೀನಿ ಮಾತಾಡೋದಕ್ ಕರಿಬೇಡಿ ಇಲ್ಲ ಆದ್ರೂ ಕೂಡ ಅದೇ ಹೇಳಿದ್ರಲ್ಲ ಇವರು ಹೆಂಗೆ ಪುನೀತ್ ಹೇಳಿದ್ರು ಇವತ್ತು ಮನೆಯಲ್ಲಿ ತಾಯಿಯಂದ್ರು ಎಲ್ಲಾ ಮಕ್ಳಿಗೂ ಸಪೋರ್ಟ್ ಮಾಡ್ತಾರೆ ಯಾಕಂತಂದ್ರೆ ಚಿಕ್ಕ ವಯಸ್ಸಿನ ನೋಡಿರ್ತಾರೆ ನಮ್ಮ ಸರಿ ಏನು ನಮ್ಮ ತಪ್ಪೇನು ಇದನ್ನೆಲ್ಲ ನೋಡ್ಕೊಂಡು ಬಂದಿರ್ತಾರೆ ಸೊ ನಂಬಿಕೆ ಇಟ್ಟಿರ್ತಾರೆ ಖಂಡಿತವಾಗ್ಲು ಇರುತ್ತೆ ಆದರೆ ಯಾವಾಗ ನಮ್ಮ ಹೆಂಟಿಯಾಗಿ ಬರ್ತಾರೆ ಹೊಸ ಜೀವನ ಎಲ್ಲರನ್ನು ತೊರೆದು ನಮ್ಮ ಮನೆಗೆ ಬಂದಿರ್ತಾರೆ ಹೊಸ ಪರಿಸರ ಅರ್ಥ ಮಾಡ್ಕೋಬೇಕು ಹೊಸ ವ್ಯಕ್ತಿನ ಅರ್ಥ ಮಾಡ್ಕೋಬೇಕು ನಮ್ಮ ಕೆಲಸಗಳು ತುಂಬಾ ರೆಗ್ಯುಲರ್ ನೈನ್ ಟು ಫೈವ್ ಜಾಬ್ ಇರಲ್ಲ ನಮ್ಮ ಕೆಲಸಗಳು ಅದನ್ನ ಅರ್ಥ ಮಾಡ್ಕೋಬೇಕು ಸೊ ಮೆಂಟಲಿ ತುಂಬಾ ದೊಡ್ಡ ಸಪೋರ್ಟ್ ನಮ್ಮ ಶ್ರೀಮತಿ ಅವ್ರದ್ದು ಆಗುತ್ತೆ ಸೊ ಹಾಗಾಗಿ ಅವರು ನನಗೆ ಅಷ್ಟೇ ಅದ್ಭುತವಾದ ಸಪೋರ್ಟ್ ನಾ ಕೊಡ್ತೀರಿ ಸಿನಿಮಾ ಮುಖಾಂತರ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಒನ್ಸ್ ಅಗೇನ್ ನೀವೆಲ್ಲ ಬಂದಿದ್ದಕ್ಕೆ ನನ್ನ ಕಡೆಯಿಂದ ಮೀಡಿಯಾದವ್ರಿಗೆ ಆ್ಯಂಡ್ ಎವ್ರಿ ಗೆಸ್ಟ್ ಎಲ್ಲ ಗೆಸ್ಟ್ಗಳು ಬಂದಿದ್ದಕ್ಕೆ ನಮ್ಮ ಡಿಸ್ಟ್ರಿಬ್ಯೂಟರ್ ಸರ್ ಇಂದ ಹಿಡಿದು ಎವ್ರಿ ಒನ್ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅಂಕಿತ್ ಅವ್ರು ಥ್ಯಾಂಕ್ ಯು ಸೋ ಮಚ್ ಅದ್ಭುತ ಕಾರ್ಯಕ್ರಮ ಹೋಸ್ಟ್ ಮಾಡ್ಕೊಟ್ಟಿದ್ರೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಶರಣ್ ಸರ್ ನಾನು ಹೇಳಿಲ್ವಾ ಕ್ರಿಯೇಟಿವಿಟಿ ಅಂತ ಬಂದ್ರೆ ಫಸ್ಟ್ ರ್ಯಾಂಕ್ ಆ ಸ್ಪೀಚ್ ಅಲ್ಲೂ ಮಿಡಲ್ ಆರ್ಡರ್ ಓಪನಿಂಗ್ ಬ್ಯಾಟ್ಸ್ಮ್ಯಾನ್ಸು ಪವರ್ ಇರುವಂಥ ಸ್ಟಾರ್ಸು ಎಲ್ಲರೂ ಬರ್ತಾರೆ ಅಂತ ಹೇಳ್ಬಿಟ್ಟು ನೀವು ನಿಜವಾಗ್ಲೂ ಕನ್ನಡ ಚಿತ್ರರಂಗ ಚಿನ್ನದ ಗಣಿ ಅಂತ ಹೇಳಿದ್ರಿ ಆ ಚಿನ್ನದ ಗಣಿಯಲ್ಲಿ ನೀವು ಒಂದು ಪ್ರಮುಖವಾದ ಆಸ್ತಿ ತರೋದು ಸರ್ ಹಿಂಗೆ ಸಾಗಲಿ ಹಿಂಗೆ ಇರ್ತಾ ಹೋಗ್ಲಿ ಗ್ರಾಫ್ ಅಂತ ನಾವು ಕೂಡ ವಿಶ್ ಮಾಡ್ತೀವಿ ಬೆಸ್ಟ್ ವಿಶಸ್ ನಿಮಗೆ